ರಾಜ್ಯಕ್ಕೆ ಮುಂಗಾರು ವಾರಕ್ಕೂ ಮುನ್ನವೇ ಎಂಟ್ರಿಯನ್ನ ನೀಡಿರುವಂಥದ್ದು. ಪ್ರಮುಖವಾಗಿ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಪ್ರಮುಖವಾಗಿ ನಾವೀಗ ಚಾರ್ಮಾಡಿ ಘಾಟ್ನಲ್ಲಿದ್ದೇವೆ. ಈ ಒಂದು ಚಾರ್ಮಾಡಿ ಘಾಟ್ನ ಸ್ಥಿತಿ ಏನು ಅನ್ನೋದನ್ನ ಮುಂದಿನ ಒಂದು ಬೆಟ್ಟದ ಮೇಲಿಂದ ತೋರಿಸುವ ಪ್ರಯತ್ನವನ್ನ ಮಾಡ್ತೇವೆ. ಈ ಚಾರ್ಮಾಡಿ ಘಾಟ್ ಏನಿದೆ ಅದು ಪಶ್ಚಿಮ ಘಟ್ಟ ಸಾಲಿನಲ್ಲಿರುವಂತಹ ಒಂದು ಸುಂದರವಾದ ಘಾಟಿ, ಅಷ್ಟೇ ಅಪಾಯಕಾರಿಯಾದಂತಹ ಘಾಟಿಯೂ ಕೂಡ ಹೌದು. ಕಳೆದ 20 ದಿವಸದಿಂದ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಅದರಲ್ಲೂ ಮುಂಗಾರು ಪ್ರವೇಶವಾದ ಬಳಿಕವಂತೂ ಮಳೆ ತನ್ನ ಅಬ್ಬರವನ್ನು ಮುಂದುವರಿಸಿದೆ. ಪ್ರಮುಖವಾಗಿ ಈ ಒಂದು ಪಶ್ಚಿಮ ಘಟ್ಟ ಸಾಲೇನಿದೆ, ಈ ಸಾಲಿನ ನಡುವೆ ಈ ಒಂದು ಘಾಟಿ ಇರುವಂಥದ್ದು. ಇದು Chikkamagaluru ಇನಿಂದ ಮಂಗಳೂರಿಗೆ ಸಂಪರ್ಕಿಸುವಂತಹ ಘಾಟಿ. ನಾವಿಲ್ಲಿ ದೃಶ್ಯದಲ್ಲಿ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೇವೆ. ಈ ಒಂದು ದೃಶ್ಯಗಳೇ ಹೇಳುತ್ತೆ ಚಾರ್ಮಾಡಿ ಘಾಟ್ ಎಷ್ಟರ ಮಟ್ಟಿಗೆ ವಾಹನ ಸವಾರರಿಗೆ ಸುರಕ್ಷಿತ ಅಂತ ಹೇಳಿ. ಪ್ರಮುಖವಾಗಿ ನಾವಿಲ್ಲಿ ದೃಶ್ಯದಲ್ಲಿ ನೋಡ್ಬೋದು, 10ಕ್ಕೂ ಅಧಿಕ ಕಡೆಗಳಲ್ಲಿ ಅಂದ್ರೆ ಏನು ರಸ್ತೆ ಹೋಗಿದೆ ಅದರ ಮೇಲ್ಭಾಗದಲ್ಲಿ ಕುಸಿತ ಆಗಿರೋದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಪ್ರಮುಖವಾಗಿ ಈ ಒಂದು ಪ್ರದೇಶ ಏನ್ ನೋಡ್ತಾ ಇದ್ದೀರಾ, ಆ ಪ್ರದೇಶದಲ್ಲಿ ದೊಡ್ಡ ಮಟ್ಟದಲ್ಲೇ ಭೂಕುಸಿತವಾಗಿದೆ. ಆಲ್ರೆಡಿ ಮಣ್ಣು ಕೂಡ ಕುಸಿತವಾಗಿರುವಂತದ್ದು, ಬೆಟ್ಟದ ತುದಿಯಲ್ಲೇನೆ ಕುಸಿದು ಇನ್ನೇನು ಕೆಳಭಾಗಕ್ಕೆ ಬರುವಂತಹ ಸ್ಥಿತಿಯಲ್ಲಿದೆ. ಅದರ ಪಕ್ಕದಲ್ಲೂ ಕೂಡ ಅಂಥದ್ದೇ ದೃಶ್ಯಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಜೊತೆಗೆ ವಾಹನಗಳು ಕೂಡ ಅದೇ ರೀತಿಯ ರಸ್ತೆಯಲ್ಲಿ ಸಂಚಾರವನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬಹುದು, ನಾವು ಎತ್ತರದ ಪ್ರದೇಶದಲ್ಲಿ ಇರೋದ್ರಿಂದಾಗಿ ಮುಂಭಾಗದ ಗುಡ್ಡ ಅಂದ್ರೆ ಚಾರ್ಮಾಡಿ ಘಾಟ್ನ ರಸ್ತೆಯ ಪರಿಸ್ಥಿತಿಗಳನ್ನ ಹೇಳಲಿಕ್ಕೆ ನಮಗೆ ಸುಲಭವಾಗ್ತಿದೆ. ಜೊತೆಗೆ ಈ ಒಂದು ದೃಶ್ಯಗಳೇ ಕೂಡ ಚಾರ್ಮಾಡಿ ಘಾಟ್ ಎಷ್ಟರ ಮಟ್ಟಿಗೆ ಸೇಫ್ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಕೂಡ ಇದೆ ದೃಶ್ಯಗಳು. ಪ್ರಮುಖವಾಗಿ ಮೇನಲ್ಲೇ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಅದರಲ್ಲೂ ಮುಂಗಾರು ಕೂಡ ಏನು ವಾಡಿಕೆಯ ದಿನಾಂಕಕ್ಕೂ ಮುಂಚಿತವಾಗಿಯೇ ಎಂಟ್ರಿಯನ್ನು ನೀಡಿದೆ. ಜೊತೆಗೆ ಇನ್ನಷ್ಟು ಅತಿದೊಡ್ಡ ಮಳೆಗಳು ಇದೆ. ಈ ಒಂದು ಆರಂಭದ ದಿನಗಳಲ್ಲೇ ಹೀಗಾದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಸುರಿಯುವಂತಹ ಮುಂಗಾರಿನ ಈ ಒಂದು ಪ್ರದೇಶ ಹೇಗೆ ತಡ್ಕೊಳ್ಳುತ್ತೆ ಅನ್ನೋದೇ ಇಲ್ಲಿನ ವಾಹನ ಸವಾರರು ಮತ್ತೆ ಸ್ಥಳೀಯರ ಆತಂಕವಾಗಿದೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Chikkamagaluru.